ಅಂತಿಮ ಘಟ್ಟಕ್ಕೆ ತಲುಪಿದ ಅಧಿಕಾರ ಹಂಚಿಕೆಯ ಸಂಘರ್ಷ. ಖರ್ಗೆ ವರದಿ ಕೊಟ್ಟ ಬೆನ್ನಲ್ಲೇ rahul gandhi ಅಲರ್ಟ್. ಅಂತಿಮ ಘಟ್ಟಕ್ಕೆ ತಲುಪಿದ ಅಧಿಕಾರ ಹಂಚಿಕೆಯ ಸಂಘರ್ಷ. ಖರ್ಗೆ ವರದಿ ಕೊಟ್ಟ ಬೆನ್ನಲ್ಲೇ rahul gandhi ಅಲರ್ಟ್ ಆಗಿದ್ದಾರೆ. ನವೆಂಬರ್ ಮೂವತ್ತಕ್ಕೆ ಸೋನಿಯಾ ರಾಹುಲ್ ನೇತೃತ್ವದಲ್ಲಿ ಮೀಟಿಂಗ್ ನಡೆಯಲಿದೆ. ಭಾನುವಾರ ಕಾಂಗ್ರೆಸ್ ಬಣ ಬಡಿದಾಟಕ್ಕೆ ಬೀಳುತ್ತಾ ತೆರೆ. ಸಿಎಂ ಡಿಸಿಎಂ ಕರೆಸಿ ಸೋನಿಯಾ ರಾಹುಲ್ ಮೀಟಿಂಗ್. ಸೋನಿಯಾ ರಾಹುಲ್ ಸಭೆಯಲ್ಲಿ ಅಂತಿಮ ನಿರ್ಣಯ. ನವೆಂಬರ್ ಮೂವತ್ತಕ್ಕೆ ನಡೆಯುತ್ತಾ ಕೈ ಫೈನಲ್ ಬ್ಯಾಟಲ್. ಕಾಂಗ್ರೆಸ್ ಪಾಳ್ಯದಲ್ಲಿ ಸಂಡೇ ಸಸ್ಪೆನ್ಸ್ ಕುತೂಹಲ ಮೂಡಿಸ್ತಾ ಇದೆ. ಅಂತಿಮ ಘಟ್ಟಕ್ಕೆ ತಲುಪಿದ ಅಧಿಕಾರ ಹಂಚಿಕೆಯ ಸಂಘರ್ಷ. ನವೆಂಬರ್ ಮೂವತ್ತಕ್ಕೆ ಸೋನಿಯಾ ರಾಹುಲ್ ನೇತೃತ್ವದಲ್ಲಿ ಮೀಟಿಂಗ್ ಆಗಲಿದೆ. ಭಾನುವಾರ ಕಾಂಗ್ರೆಸ್ ಬಣ ಬಡಿದಾಟಕ್ಕೆ ತೆರೆ ಬೀಳುತ್ತಾ ಅಂತ ಹೇಳಿ ಕಾದು ನೋಡಬೇಕಿದೆ. ರಾಜ್ಯ ರಾಜಕೀಯದಲ್ಲಿ ಕುರ್ಚಿಯ ಕಿತ್ತಾಟ ಜಾಸ್ತಿನೇ ಆಗ್ತಾ ಇದೆ. ಇಬ್ಬರ ನಡುವೆ ಕೂಡ ಸಿಎಂ ಮತ್ತು ಡಿಸಿಎಂ ನಡುವೆ ಕೋಲ್ಡ್ ವಾರ್ ನಡೀತಾ ಇದೆ. ಹಾಗಾದ್ರೆ ನವೆಂಬರ್ ಮೂವತ್ತಕ್ಕೆ ಅಂತಿಮ ಘಟ್ಟ ತಲುಪುತ್ತಾ ಹಾಗಾದ್ರೆ ಅಧಿಕಾರ ಹಂಚಿಕೆಯ ಸಂಘರ್ಷ? ಸಿಎಂ ಡಿಸಿಎಂ ಕರೆಸಿ ಸೋನಿಯಾ ರಾಹುಲ್ ಮೀಟಿಂಗ್ ಅನ್ನು ಕೂಡ ಮಾಡ್ತಾರೆ. ಸೋನಿಯಾ ರಾಹುಲ್ ಸಭೆಯಲ್ಲಿ ಅಂತಿಮ ನಿರ್ಣಯವನ್ನು ತೆಗೆದುಕೊಳ್ತಾರಾ ಅನ್ನೋದು ಕೂಡ ದೊಡ್ಡ ಪ್ರಶ್ನೆಯಾಗಿದೆ. ನವೆಂಬರ್ ಮೂವತ್ತಕ್ಕೆ ಹಾಗಾದ್ರೆ ಕೈ ಫೈನಲ್ ಬ್ಯಾಟಲ್ ಮುಕ್ತಾಯಗೊಳ್ಳುತ್ತಾ? ಕಾಂಗ್ರೆಸ್ ಪಾಳ್ಯದಲ್ಲಿ ಸಂಡೇ ಸಸ್ಪೆನ್ಸ್ ಬಹಳ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ. ಏನು ಮಾತುಕತೆಗಳು ಆಗ್ಬಹುದು ಅಥವಾ ರಾಜ್ಯ ಸಂಧಾನಗಳು ಆಗ್ಬಹುದಾ? ಸಿಎಂ ಮತ್ತು ಡಿಸಿಎಂ rahul gandhi ಅವರು ಕೊಟ್ಟಂತಹ ಹೇಳಿಕೆಗೆ ಅಥವಾ ಅವರು ನಿರ್ಧಾರಕ್ಕೆ ಅವರು ಒಪ್ಕೊಳ್ತಾರಾ ಅನ್ನೋದು ಕೂಡ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಹಾಗಾದ್ರೆ ನವೆಂಬರ್ ಮೂವತ್ತಕ್ಕೆ ಸೋನಿಯಾ ರಾಹುಲ್ ನೇತೃತ್ವದಲ್ಲಿ ಮೀಟಿಂಗ್ ನಡೆಯಲಿದೆ. ಆ ಮೀಟಿಂಗ್ನಲ್ಲಿ ಏನೆಲ್ಲ ಚರ್ಚೆಗಳು ಆಗಬಹುದು, ರಾಜ್ಯ ರಾಜಕೀಯದಲ್ಲಿ ಬದಲಾವಣೆಗಳು ಆಗ್ಬಹುದಾ? ಎಷ್ಟು ತಿಂಗಳಿನಿಂದಲೂ ಕೂಡ ನವೆಂಬರ್ ಕ್ರಾಂತಿ ಕ್ರಾಂತಿ ಯಾರ ಮುಡಿಗೇರಲಿದೆ ಸಿ ಸಿಎಂ ಪಟ್ಟ ಅನ್ನೋದು ಕೂಡ ದೊಡ್ಡ ಪ್ರಶ್ನೆಯಾಗಿತ್ತು. ಈಗ ನವೆಂಬರ್ ಮೂವತ್ತಕ್ಕೆ ಎಲ್ಲದಕ್ಕೂ ಕೂಡ ತೆರೆ ಬೀಳಲಿದೆಯಾ ಅನ್ನೋದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಸೋನಿಯಾ ರಾಹುಲ್ ಸಭೆಯಲ್ಲಿ ಅಂತಿಮ ನಿರ್ಣಯ ಆಗುತ್ತಾ? ಹಾಗಾದ್ರೆ ಕಾಂಗ್ರೆಸ್ ಪಾಳ್ಯದಲ್ಲಿ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ ಸಂಡೇ ಸಸ್ಪೆನ್ಸ್. ಖರ್ಗೆ ವರದಿ ಕೊಟ್ಟ ಬೆನ್ನಲ್ಲೇ rahul gandhi ಅಲರ್ಟ್ ಆಗಿದ್ದಾರೆ. ಅವ್ರ ಜೊತೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇರ್ತಾರೆ. ಹಾಗಾದ್ರೆ ಎಲ್ಲ ನಾಯಕರು ವರಿಷ್ಠರು ಸೇರಿ ಏನು ತೀರ್ಮಾನವನ್ನ ಮಾಡಬಹುದು? ತೀವ್ರ ಕುತೂಹಲವನ್ನ ಮೂಡಿಸ್ತಾರೆ. ಯಾಕಂತ ಹೇಳಿದ್ರೆ ರಾಜ್ಯ ರಾಜಕೀಯದಲ್ಲಿ ಈಗ ರಾಜ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ಆದ್ರೆ ರಾಜ್ಯದ ಸಮಸ್ಯೆಗಳ ಬಗ್ಗೆ ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳದೆ ಈಗ ಬಿಹಾರದ ಚುನಾವಣೆ ಆದ ನಂತರ ಈಗ ಕುರ್ಚಿಯ ಕಿತ್ತಾಟಕ್ಕೆ ಇಬ್ಬರು ಕೂಡ ಕಾತರದಿಂದ ಯಾರ ಮುಡಿಗೇರುತ್ತೆ ಸಿಎಂ ಪಟ್ಟ ಅನ್ನೋದಕ್ಕೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಒಂದು ಕಡೆ ಸಿಎಂ siddaramaiah ಅವರು ನಾನೇ ಮುಂದುವರಿಬೇಕು ಅಂತ ಫೈಟ್ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಡಿ ಕೆ she ಅವರು ಕೂಡ ಇಲ್ಲ ನಾನು ಸಿಎಂ ಆಗ್ಬೇಕು ಅಂತ ಹೇಳಿ ಅವರ ಕಡೆ ಎರಡು ಪಂಗಡಗಳು ಕೂಡ ಇದೆ, ಒಂದ್ ಕಡೆ ಸಿಎಂ ಪರವೂ ಕೂಡ ಇದೆ. ಹಾಗಾದ್ರೆ ಯಾರ ಮುಡಿಗೇರುತ್ತೆ ಸಿಎಂ ಕುರ್ಚಿ ಅನ್ನೋದು ಕೂಡ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಖರ್ಗೆ ವರದಿ ಕೊಟ್ಟ ಬೆನ್ನಲ್ಲೇ rahul gandhi ಅಲರ್ಟ್ ಆಗಿದ್ದಾರೆ.
ಡಿಸಿಎಂ dkshivakumar ದೆಹಲಿ ಪ್ರವಾಸ ಮುಂದೂಡಿಕೆಯಾಗಿದೆ. ದಿಢೀರ್ ಡೆಲ್ಲಿ ವಾಸ ಕ್ಯಾನ್ಸಲ್ ಮಾಡಿದ dkshivakumar. ಇಂದು ಸಂಜೆ ಏಳು ನಲವತ್ತೈದಕ್ಕೆ ದೆಹಲಿಗೆ ಹೋಗಬೇಕಿತ್ತು ಡಿಕೆಶಿ. ಹೈಕಮಾಂಡ್ನಿಂದ ಬುಲಾವ್ ಬರದೇ ಇದ್ದ ಕಾರಣ ರದ್ದು ಮಾಡಿದ್ದಾರೆ. ಎರಡೆರಡು ಬಾರಿ ದೆಹಲಿಗೆ ಟಿಕೆಟ್ ಬುಕ್ ಮಾಡಿದ್ರು ಡಿಕೆಶಿ ಅವರು. ಇದೀಗ ಏಕಾಏಕಿ ಪ್ರವಾಸವನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಡಿಸಿಎಂ ಡಿಕೆಶಿ. ಇವತ್ತು ಏಳು ನಲವತ್ತೈದಕ್ಕೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸಬೇಕಿತ್ತು ಡಿಕೆಶಿ ಅವರು. ಆದರೆ ಹೈಕಮಾಂಡ್ನಿಂದ ಬುಲಾವ್ ಬರದೇ ಇದ್ದಂಥ ಕಾರಣ ಡೆಲ್ಲಿಗೆ ಹೋಗುವಂಥ ಪ್ಲಾನ್ ಕೂಡ ಕ್ಯಾನ್ಸಲ್ ಆಗಿದೆ. ಎರಡೆರಡು ಬಾರಿ ಡೆಲ್ಲಿಗೆ ಟಿಕೆಟ್ ಅನ್ನ ಬುಕ್ ಮಾಡಿದ್ರು, ಆದರೆ ಹೈಕಮಾಂಡ್ನಿಂದ ಯಾವುದೇ ಬುಲಾವ್ ಬರದೇ ಇದ್ದಂತಹ ಕಾರಣ ಕ್ಯಾನ್ಸಲ್ ಆಗಿದೆ. ಇದೀಗ ಏಕಾಏಕಿ ಪ್ರವಾಸವನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಡಿಸಿಎಂ ಡಿಕೆಶಿ ಅವರು. ಹಾಗಾದ್ರೆ ಡೆಲ್ಲಿಯಲ್ಲಿ ಯಾರನ್ನ ಮೀಟ್ ಮಾಡಕ್ಕೆ ಹೋಗಿದ್ರು ಅನ್ನುವಂಥ ಪ್ರಶ್ನೆ ಕೂಡ ಎದುರಾಗ್ತಾ ಇತ್ತು. ಯಾಕಂತ ಹೇಳಿದ್ರೆ ತಿಂಗಳಲ್ಲಿ ಸಾಕಷ್ಟು ಬಾರಿ ಡೆಲ್ಲಿಗೆ ಹೋಗ್ತಾನೆ ಇರ್ತಾರೆ. ಒಂದು ಹೇಳಿಕೆ ಕೂಡ ಕೊಟ್ಟಿದ್ರು, ಅಂದ್ರೆ ಕಾಂಗ್ರೆಸ್ನವರಿಗೆ ಡೆಲ್ಲಿಯೇ ದೇವಸ್ಥಾನ ಇದ್ದಂತ ಹೇಳಿ ಕೂಡ ಡಿಕೆಶಿ ಅವರು ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕೂಡ ನೀಡಿದ್ರು. ಹಾಗಾದ್ರೆ ಹೈಕಮಾಂಡ್ ಅಥವಾ ವರಿಷ್ಠರನ್ನ ಯಾರನ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇರ್ಬೋದು ಅಥವಾ ಕುರ್ಚಿ ಕಿತ್ತಾಟದ ನಡುವೆ ಯಾರಿಗೆ ಒಲಿಯುತ್ತೆ ಅನ್ನೋ ದೊಡ್ಡ ಪ್ರಶ್ನೆ ಆಗಿದೆ. ಈಗ ರಾಜ್ಯದ ಜನತೆಗೆ ಇರುವಂತಹ ಪ್ರಶ್ನೆ ಕೂಡ ಒಂದೇ, ಯಾರು ಮುಂದಿನ ಸಿಎಂ ಆಗ್ತಾರೆ ಅಂತೇಳಿ. ಒಂದು ಕಡೆ ನೋಡಿದ್ರೆ ಡಿ ಕೆ she ಅವರು ಹೇಳ್ತಾರೆ, siddaramaiah ಕೂಡ ಹೇಳ್ತಾರೆ, ಹೈಕಮಾಂಡ್ ಏನು ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾವು ಬದ್ಧರಾಗಿರ್ತೇವೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಆದ್ರೆ ಪರೋಕ್ಷವಾಗಿ ಏನೆಲ್ಲ ಕೆಲಸಗಳು ಆಗಬೇಕು ಸಿಎಂ ಆಗೋದಕ್ಕೆ ಇಬ್ರು ಕೂಡ ಮಾಡ್ತಾ ಇದ್ದಾರೆ. ಅವ್ರ ಕಡೆನೂ ಕೂಡ ಒಂದು ತಂಡ ಇದೆ, ಡಿ ಕೆ she ಕೂಡ ಒಂದು ತಂಡ ಇದೆ, ಇಬ್ರು ಕೂಡ ಬಡಿದಾಡ್ತಾ ಇದ್ದಾರೆ. ಹಾಗಾದ್ರೆ ನವೆಂಬರ್ ಮೂವತ್ತಕ್ಕೆ ಎಲ್ಲದಕ್ಕೂ ಕೂಡ ತೆರೆ ಬೀಳುತ್ತಾ ಅನ್ನೋದು ಕೂಡ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಈಗ ಡಿ ಸಿ ಎಂ ಡೆಲ್ಲಿಗೆ ಹೋಗಬೇಕಿತ್ತು, ಇದು ಕ್ಯಾನ್ಸಲ್ ಆಗಿದೆ. ಏಳು ನಲವತ್ತೈದಕ್ಕೆ ಸರಿಯಾಗಿ ಅವರು ಡೆಲ್ಲಿಗೆ ಹೊರಡಬೇಕಿತ್ತು, ಆದರೆ ಆ ಪ್ಲಾನ್ ಕ್ಯಾನ್ಸಲ್ ಆಗಿದೆ. ಹೈಕಮಾಂಡ್ನಿಂದ ಬುಲಾವ್ ಬರದೇ ಇದ್ದಂತಹ ಕಾರಣ ಡಿ ಕೆ she Delhi ಪ್ರವಾಸ ಕ್ಯಾನ್ಸಲ್ ಆಗಿದೆ. ದೆಹಲಿಯಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇದೆ ಅಂತ ಹೇಳಿ ಡಿಸಿಎಂ ಡಿಕೆಶಿ ಅವರು ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ದೆಹಲಿ ಮತ್ತು ಹೈಕಮಾಂಡ್ ದೇಗುಲ ಇದ್ದಂತೆ. ಕರ್ನಾಟಕದಲ್ಲಿ ಆಡಳಿತ ನಡೆಸ್ತಾ ಇದ್ರು ಕೂಡ ದೆಹಲಿಯ ಎಲ್ಲ ಎನ್ನುವಂತಹ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ದಿಲ್ಲಿ ಹೈಕಮಾಂಡ್ ಅಣತಿಯಂತೆ ನಾವೆಲ್ಲ ಕೂಡ ನಡೆದುಕೊಳ್ಬೇಕು. ನನಗೆ ದಿಢೀರ್ ಸಿಎಂ ಆಗಿ ಬಿಡಬೇಕು ಅನ್ನುವಂಥ ಆತುರ ನನಗೆ ಇಲ್ಲ. ಶತಾಯ ಗತಾಯ ಸಿಎಂ ಸೀಟ್ ಗಿಟ್ಟಿಸಿಕೊಳ್ಳಲು ಡಿಸಿಎಂ ಡಿಕೆಶಿ ಪಟ್ಟು ಹಿಡಿದಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ದೆಹಲಿ ಮತ್ತು ಹೈಕಮಾಂಡ್ ದೇಗುಲ ಇದ್ದಂತೆ ಎನ್ನುವಂತ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ದಿಲ್ಲಿ ಹೈಕಮಾಂಡ್ ಅಣತಿಯಂತೆ ನಾವೆಲ್ಲೂ ಕೂಡ ಅದ್ರ ಪ್ರಕಾರ ನಡೆದುಕೊಳ್ಳಬೇಕು. ನನಗೆ ದಿಢೀರಂತ ಸಿಎಂ ಆಗ್ಬಿಡ್ಬೇಕು ಅನ್ನುವಂಥ ಆತುರ ಕೂಡ ನನಗಿಲ್ಲ. ಒಟ್ಟಿನಲ್ಲಿ ಅವರು ಪರೋಕ್ಷವಾಗಿ ಏನೆಲ್ಲ ಪ್ರಯತ್ನ ಪಡಬೇಕು ಸಿಎಂ ಆಗೋದಕ್ಕೆ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ದೆಹಲಿ ಸಿಕ್ಕಾಪಟ್ಟೆ ಕೆಲಸ ಇದೆ, ಅಲ್ಲಿಗೆ ಹೋಗ್ತಾ ಇರಬೇಕು. ಕಾಂಗ್ರೆಸ್ ಪಕ್ಷದಲ್ಲಿ ದೆಹಲಿ ಮತ್ತು ಹೈಕಮಾಂಡ್ ದೇಗುಲವಿದ್ದಂತೆ ಆಡಳಿತ ಮಾತ್ರ ಕರ್ನಾಟಕದಲ್ಲಿ ನಡೀತಾ ಇದ್ರು ಕೂಡ ದೆಹಲಿಯ ಎಲ್ಲ ಎನ್ನುವಂಥ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ನನಗೆ ದಿಢೀರ್ ಸಿಎಂ ಆಗಿಡ್ಬೇಕು ಅನ್ನುವಂಥ ಆತರ ನನಗಿಲ್ಲ ಎನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
I'll go to Delhi because see, Delhi is our temple. Delhi is our temple. We have to go there. All of us are without Delhi, nothing can go. Congress party is a party with a big history and always Delhi will guide us. We may rule here. Ultimately, we have a policy contained to the uh, whatever the policies of the Congress party and the constitution, we have to work by that. So we'll go to Delhi whenever me, they call me and the party leaders, including my chief minister, we'll go there. We definitely I'll go to Delhi because see, Delhi is our temple. Delhi is our temple. We have to go there. All of us are without Delhi, nothing can go. Congress party is a party with a big history and always Delhi will guide us. We may rule here. Ultimately, we have a policy contained to the uh, whatever the policies of the Congress party and the constitution, we have to work by that. So we'll go to Delhi whenever me, they call me and the party leaders, including my chief minister, we'll go there. We definitely I'll go to Delhi because see, Delhi is our temple. Delhi is our temple. We have to go there. All of us are without Delhi, nothing can go. Congress party is a party with a big history and always Delhi will guide us. We may rule here. Ultimately, we have a policy contained to the uh, whatever the policies of the Congress party and the constitution, we have to work by that. So we'll go to Delhi whenever me, they call me. And
C M seat settlement ವಿಚಾರ ಹೈಕಮಾಂಡ್ನತ್ತ ಚಿತ್ತ. ನಾನು ಒಕ್ಕಲಿಗನಾಗಿದ್ರೂ ನನ್ನ ಕಮ್ಯುನಿಟಿ ಕಾಂಗ್ರೆಸ್. ನಾನು ಎಲ್ಲಾ ಜಾತಿ ಧರ್ಮದ ಜನರನ್ನ ಗೌರವಿಸ್ತೇನೆ. ದೆಹಲಿಗೆ ಹೋಗ್ತೇನೆ ಅಂತ ಡಿಕೆಶಿ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಕ್ಕಲಿಗ ಸಮಾಜ ಹಿಂದುಳಿದ ವರ್ಗಗಳಿಗೆ ಸೇರಿದಂತಹ ಸಮಾಜ. ಹೈಕಮಾಂಡ್ ಸೂಚನೆಯಂತೆ ನಾವು ನಡೆದುಕೊಳ್ತೇವೆ. ನಾನು ಪಾರ್ಟಿ ಲೀಡರ್ಗಳು, ಸಿಎಂ ಎಲ್ಲರೂ ಕೂಡ ಇದೇ ರೂಲನ್ನ ಫಾಲೋ ಮಾಡ್ತೇವೆ. ಸಿಎಂ ಸೇರಿ ನಾವೆಲ್ಲರೂ ಕೂಡ ಹೈಕಮಾಂಡ್ ಕರೆದಾಗ ಹೋಗ್ತೇವೆ ಅನ್ನುವಂತಹ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ದೆಹಲಿಗೆ ಹೋಗ್ತಾ ಇರ್ತೇನೆ, ನಾನು ಎಲ್ಲ ಜಾತಿ ಮತ್ತು ಧರ್ಮದ ಜನರನ್ನು ಗೌರವಿಸ್ತೇನೆ, ನಾನು ಒಕ್ಕಲಿಗನಾಗಿದ್ರೂ ಕೂಡ ನನ್ನ ಕಮ್ಯುನಿಟಿ ಕಾಂಗ್ರೆಸ್ ಅಂತ ಕೂಡ ಹೇಳಿದ್ದಾರೆ. ನಾನು ಪಾರ್ಟಿ ಲೀಡರ್ಗಳು ಎಲ್ಲರೂ ಕೂಡ, ಸಿಎಂ ಎಲ್ಲರೂ ಕೂಡ ಇದೇ ರೂಲನ್ನು ಫಾಲೋ ಮಾಡ್ತೇವೆ. ಹೈಕಮಾಂಡ್ ಸೂಚನೆಯಂತೆ ನಾವು ನಡೆದುಕೊಳ್ತೇವೆ. ನಾನು ಎಲ್ಲ ಜಾತಿ ಧರ್ಮದ ಜನರನ್ನ ಗೌರವಿಸ್ತೇನೆ, ದೆಹಲಿಗೆ ಹೋಗ್ತೇನೆ ಅಂತ ಡಿಕೆಶಿ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
is Congress community. Congress is my, I have my own, my community is Congress community. Congress is my community. They, of course, I may belong to one community, they may like me. That is different. They, they, my love is there to all sections of the society. It may be a backward class, it may be a scheduled caste, it may be a minority Everyone. Even Vokkaligas are backward class people. I have my own, and my community is Congress community. Congress is my community. They, of course, I may belong to one community, they may like me. That is different. They, they, my love is there to all sections of the society. It may be a backward class, it may be a scheduled caste, it may be a minority, everyone. Even Vokkaligas are backward class people. I have my own, and my community is Congress community. Congress is my community. They, of course, I may belong to one community, they may like me. That is different. They, they, my love is there to all sections of the society. It may be a backward class, it may be a scheduled caste, it may be a minority, everyone. Even Vokkaligas are backward class people. I have my own, and my community is Congress community.